ಯಾಕೋ ಹೊಟ್ಟಸ್ದಂಗೆ ಆಗೈತೆ, ಈಟತ್ತಾದ್ರೂ ಅಡುಗೆ ಆಗಲಿಲ್ಲ. ದಿನಾನ ಎಂಟು ಗಂಟೆಗೆ ಒಂದ್ಸಲಿ ನಾ ಕಾಫಿ ಕುಡಿತಿದ್ವಿ ನಾವು. ಇವಳು ಬಂದಾಗಿನಿಂದ ಕಾಫಿ ತಪ್ಪಲೆ ಒಲೆ ಮೇಲೆ ಕಿಕ್ಕಲ್ಲ, ಎದ್ದ ಕಾಸಿದ್ದೇನೆ ತಿರುಗಿ ಕಾಸೋದೇ ಇಲ್ಲ. ಈಗ ಕಾಫಿ ಕುಡಿಬೇಕಾಗಿತ್ತು, ಕಾಫಿ ಕುಡಿದ್ರೆ ಚೆನ್ನಾಗಿ ತಡ್ಕೋಬೋದು. ಅವಳೊಂದು ಲೋಟ ಕಾಫಿ ನನ್ನ ಕೇಳ್ಬೇಕು ತ ಕಾಫಿ ಕಾಸು ಕೊಡೋಕ್ಕೆ. ಏ ಸೌಮ್ಯ, ಒಳಗೆ ಏನು ಮಾಡ್ತಿದ್ಯಾ? ಬಾರಮ್ಮ, ಒಂದು ಲೋಟ ಕಾಫಿ ನನ್ನ ಕಾಸು ಕೊಡು. ನಾನು ಕೂಗಿದ್ದು ಇವಳು ಕಿವಿಗೆ ಬೀಳಲ್ಲ. ಯಾವಾಗನ ಆದರೆ ಏನತ್ತೆ ಅಂತಂದಂತಾಳೆ. ಯಾತೋ ಎಬ್ಬತ್ತು ಕೇಳೋಕ್ಕೇನೆ ಇವತ್ತೇ ಮಾತಾಡ್ಸೋದು ಅಂತಂದೇಳಿ ಕೇಳಿಸಿರು ಕೇಳಿಸ್ದಂಗೆ ಒಳಗೇ ಇರ್ತಾಳೆ. ಹದಿನಾರು ಸಲ ಕೂಗ್ಕೋಬೇಕು. ಸೌಮ್ಯ, ಸೌಮ್ಯ. ಏನತ್ತೆ, ನಾನು ಒಲೆ ಮಕ್ಕೆ ಅಕ್ಕಿ ಇಕ್ಕಿದ್ದೆ, ವಿಷಲ್ ಬತ್ತಿತ್ತು ಕುಕ್ಕರಾಗೆ, ಅದಕ್ಕೆ ಕೇಳಿಸ್ಲಿಲ್ಲ ಕಣತ್ತೆ. ಏನತ್ತೆ ನೀನು ಕೂಗಿದ್ದು? ಯೋ ಸಲಿ ಸೌಮ್ಯ ಸೌಮ್ಯ ಅಂದರೆ ಕಿವಿಗೆ ಬೀಳಲ್ಲಮ್ಮ ನಿನಗೆ. ಕೂಕ್ಯಂಡ್ರು ಏನತ್ತೆ ಅಂತಂಬ ಸೊಲ್ಲಿಲ್ಲ. ಹಾಂ ಹೋಗು, ನನಗೆ ಯಾಕೆ ಹೊಟ್ಟಸ್ದಂಗಾಗೈತೆ. ದಿನ ನಾನು ನಮ್ಮ ಹುಡುಗ ಇದ್ದಾಗ ಒಂಬತ್ತಿಗೆ ಎರಡು ಸಲ ಟೀ ಕುಡಿತಿದ್ವಿ. ಈಗ ಎಂಟೊಂಬತ್ತು ಗಂಟೆ ಹಂಗೆ ಒಂದು ಲೋಟ ಟೀ ಕುಡಿದ್ರೆ ನಿನ್ನ ದೊಡ್ಡಗೆ ತಕ ತಡ್ಕೊಂಡಿರ್ತೀವಿ. ಯಾಕೆ ಹೊಟ್ಟೆಗೆಲ್ಲ ಸಂಕಟ ಸಂಕಟ ಆಗುತ್ತೆ. ಒಂದು ಲೋಟ ಟೀಯ ಮಾಡ್ಕೊಂಬರಮ್ಮ, ಒಂದೆರಡು ಬಿಸ್ಕೆಟ್ ತಗೊಂಡು. ಏನತ್ತೆ ಈಟದ್ಕೆಲ್ಲ ಹೊಟ್ಟಸ್ತೈತೆ? ಅಲ್ಲೇನೆ ಇನ್ನು ಎಂಟು ಗಂಟೆಗೇನೆ, ಇನ್ನು ಆಗ್ಲಿನ ಏಳು ಗಂಟೆಯಿಂದ ಕಾಪಿ ಕಾಸ್ಕೊಟ್ಟಿದ್ದೀನಿ. ಅಲ್ಲೇ ಒಂದು ಗಂಟೆಗೆ ಇನ್ನೊಂದು ಸಲಿನೇ ಕಾಪಿ ಕುಡಿಯೋದು. ಏಟಾನ ಕಾಪಿನ ಕುಡಿಬಾರ್ದು ಕಣತೆ, ಗ್ಯಾಸ್ಟ್ರಿಕ್ ಆಗುತ್ತೆ. ಅಡುಗೆ ಆದಾಗ ಉಣ್ವೆಂತೆ ಬಿಡು. ಏ, ಇಲ್ಲ ಕಣೆ, ನನಗೆ ಯಾಕೆ ಹೊಟ್ಟಸ್ದಂಗಾಗೈತೆ, ಒಂದು ಲೋಟ ಕಾಪಿನ ಇಕ್ಕೊಡು. ನಾವು ಅಲೆ ಕುಡಿದು ರೂಢಿಯಾಗೈತೆ ನಮಗೆ. ಒಂಬತ್ತಿಗೆ ಎರಡು ಮೂರು ಸಲ ಟೀ ಕುಡಿತಿದ್ದು ನಾನು. ಕಾಪಿಯ ಕಾಸು ಕೊಡು, ಕುಡಿದ್ರೆ ನನಗೆ ಸಮಾಧಾನ ಆಗೋದು. ನಿಂದ ಅಡುಗೆ ತಕ ಇರೋಕ್ಕಾಗಲ್ಲಮ್ಮ. ಏನಾಯ್ತು ಹೊಟ್ಟಸೈತೆ ಅಂತ ನಂತೀಯ? ರಾತ್ರಿದು ಅನ್ನ ಹೆಚ್ಚಾಗಿದ್ದೈತೆ, ಸಾರೈತೆ, ಬಿಸಿ ಮಾಡ್ಕೊಡ್ತೀನಿ ಉಣ್ಣು. ಹೊಟ್ಟಸ್ತಿದ್ರೇನಾತು? ಏನು ಕಾಪಿ ಏನು ಕುಡಿತೀಯ? ಅಯ್ಯ, ತಂಗ್ಳನ್ನ ಯಾರು ಅಂತಾರೆ, ನಮ್ಮ ಕೈಲಿ ಉಂಬಕ್ಕಾಗಲ್ಲ ತಂಗ್ಳದ. ಸುಮ್ಮನೆ ಒಂದು ಲೋಟ ಕಾಪಿ ಕಾಸು ಕೊಡು ಅಂದ್ರೆ ಕಾಪಿ ಕಾಸು ಕೊಡಬೇಕು. ತಲೆಯೆಲ್ಲ ಮಾತಾಡ್ತೀಯಲ್ಲ ನೀನು, ಒಂದು ಲೋಟ ಕಾಪಿ ಕಿಕ್ಕು ಅಂತಂದ್ರೆ. ನೀನೇ ಹೊಟ್ಟಸ್ತೈತೆ ಅಂದಮ್ಮ, ಅದಕ್ಕೆ ಹೇಳಿ ನಮ್ಮ ಹೊಟ್ಟಸ್ತಿರಿದ್ರೆ ಊಟ ಮಾಡ್ಬೇಕಮ್ಮ. ಟೀ ಕುಡಿದ್ರೆ ಹೊಟ್ಟೆ ಮತ್ತೆ ಅದೇನೋ ಗ್ಯಾಸ್ಟ್ರಿಕ್ ಆಗುತ್ತೆ. ನಾವು ಈ ವರ್ಷ ಕುಡಿದೀವಿ, ನಮ್ಗೆ ಯಾವ ಗ್ಯಾಸ್ಟ್ರಿಕ್ ಆಗಿಲ್ಲ, ಯಾತಾಗಿಲ್ಲ. ಸುಮ್ಮನೆ ಕಾಸತ್ ಕಲ್ತ್ಕೊ, ನೀನು ಕಾಸಾರ ಯಾರು ಅಂತಂದು ಹೇಳಿ ರಾತ್ರಿ ಧ್ಯಾನಕ್ಕೆ ದಬ್ಬಿ ಹತ್ತ ಸುಮ್ಮನಾಗ ನಮ್ಮ ತಂದೆ ಹೇಳಿ ಮಾಡೋಕ್ಕೆ ಬೇಜಾರ ನಿನಗೆ. ನೀನು ಅವನಿಲ್ದಿದ್ರೆ ಒಂಥರ ಇರ್ತೀಯ, ಅವನ ಅವನಿದ್ರೆ ಒಂಥರ ಆಗ್ತೀಯ. ನನ್ನ ಮಗ ಬರಲಿ ತಡಿ ಹೇಳ್ತೀನಿ, ಒಂದು ಲೋಟ ಕಾಪಿಗೆ ಕೊಡಂದ್ರೆ ಈಗ ಕೊಡಲ್ಲ ಅಂತಂದೇಳಿ. ಈಗ ಹೊಸ್ಲಿದೊಂದಪ್ಪ ಹೊಟ್ಟಸ್ತೈತೆ ಅಂತಾರೆ, ಹೊಟ್ಟಸ್ತ್ರೆ ಉಣ್ಬೇಕು ಅಂಬೋದು ಗೊತ್ತಾಗಲ್ಲ, ಟೀ ಕುಡಿಬೇಕಂತೆ ಟೀನ. ನಮಗೆ ಅಡುಗೆ ಮಾಡೋಕ್ಕೆ ಟೈಮ್ ಆಗುತ್ತೆ. ಹಗಲೆಲ್ಲ ಟೀ ಕೂತ್ಕೊಂಡ್ರೆ ಆ ಟೀ ಪಾತ್ರೆ ತೊಳೆಯಲ್ಲ ಅವಳು, ನಾವೇ ತೊಳ್ಕೊಬೇಕು. ಇನ್ನೇನು ಒಂದು ಟೀ ಪಾತ್ರೆ ತೊಳೆದಿಕ್ಕನ ಒಂದು ಪಾತ್ರೆ ತೊಳ್ಕೊಡೋಣ ಏನಿಲ್ಲ. ಸುಮ್ಮನೆ ಉಂಬದು ಕುತ್ಕೊಂಬೋದು, ಒಂಬತ್ತಿಗೆ ಎರಡು ಮೂರು ಸಲ ಕಾಫಿ ಕುಡಿಯೋದು, ಇದೇ ಬದುಕಿ. ನಾನು ಅಡುಗೆ ಮಾಡೋಕ್ಕೆ ಟೈಮ್ ಆಗುತ್ತೆ ಅಂತಂದಂತಾಳೆ. ಗನ್ವಾಗಿ ಫೋನ್ ಇಕ್ಕೊಂಡು ಕೂತ್ಕೊಂತಾಳೆ. ಫೋನ್ ಇಕ್ಕೊಂಡು ಗಂಟೆಗಟ್ಟಲೆ ಕೂತ್ಕೊಂಡ್ರೆ ಟೈಮ್ ಆಗಲ್ಲ. ಅವಾಗ ಬದುಕು ಬಾಳಿಂದ ಧ್ಯಾಸ ಇರಲ್ಲ. ಈಗ ನಾವು ಒಂದು ಲೋಟ ಕಾಫಿ ಕಾಸು ಒಂದು ಏಟ್ಗೆನೆ ಅಡುಗೆ ಮಾಡೋಕೆ ಗೊತ್ತಾಗುತ್ತೆ ಅಂತಂದಂಬದು. ಬೆಳಗಿಂದ ಸಂಜೆವರೆಗೂ ಇನ್ನೇನು ಕೆಲಸ ಇಲ್ಲ. ಒಂದಿಟ್ಟು ಕಾಫಿ ಕಾಸಿ ಒಂದೆರಡು ಮುದ್ದೆ ತೊಳ್ಸಿಕ್ಕಿನ ಮುಗಿತಿನ್ನ. ಬೈನಾಗ್ಲೇ ಒಲೆ ಹೆಚ್ಚೋದು. ಅಲ್ಲೇ ತಕನ ಸುಮ್ಮನೆ ಫೋನ್ ನೋಡ್ಕೊಂಡು ಕೂತ್ಕೊಂಡು ಉಲ್ಡಾಡ್ಕೊಂಡಿರೋದೆ. ಆವಾಗ ಬದುಕಿನ ಮೇಲೆ ಧ್ಯಾಸನೇ ಇರೋದೇ ಇಲ್ಲ. ಅದೇ ನಮ್ಮ ಕಳ್ಳು ಬಳ್ಳೆಗೆ ತಂದು ಕಟ್ಕೊಂಡಿದ್ದಿದ್ರೆ ಹೇಳ್ದಂಗೆ ಕೇಳೋರು, ನಮ್ಮ ಅತ್ತೆ ನಮಗಾಗಿ ಮಾಡುತ್ತಲ್ಲ ಅಂತಂದೇಳಿ. ಹೋಗಿ ಹೋಗಿ ಅವನ ಮಗ ಒಪ್ಪಿ ಮದುವೆಯಾಗಿ ಬಂದ್ಬಿಟ್ಟ. ಒಂದು ಬದುಕು ಬರಲ್ಲ, ಒಂದು ಬಾಳ್ ಬರಲ್ಲ. ಅದೇ ನಮ್ಮ ಕಳ್ಳು ಬಳ್ಳೆಗೆ ತಂದು ಮಾಡಿದರೆ ಎಷ್ಟು ಆಸೆ ಇರೋದು. ಹಾಂ, ನಮ್ಮ ಅತ್ತೆ ಕೇಳ್ದಟ್ಟಿಗೆ ಒಂದು ಲೋಟ ಕಾಪಿ ಕಾಸು ಕೊಡೋಣ, ನೀರು ಕಾ ನೀರು ಕಾಸಿ ನೀರು ಒಯ್ಯೋಣ, ಮಾಡುಂಬಕ್ಕಿ ಕನ ಅಂತಂಬದಿರೋದು ಇವಳಿಗೆ. ಅದೇನೋ ಅಂದಂಗೆ ಹಿಂದ್ಲಳಲ್ಲ ಮುಂದ್ಲಳಲ್ಲ. ಇವಳಿಗೆ ಏನಂತೆ, ಉಂಡ್ರೆ ಉಣ್ಬೋದು, ಬಿಟ್ಟರೆ ಬಿಡ್ಬೋದು. ಅತ್ತೆ ಮರ್ತಿದ್ದೆ, ಹಾಲಿಲ್ಲ. ಕರೆದೆ ಕಾಸು ಅಂದರೆ ಕರೆದೆ ಕಾಸು ಕೊಡ್ತೀನಿ. ಡಿಕಾಕ್ಷನ್ನ ಕುಡಿತೀಯ ಹೆಂಗ?
ಕರೆ ಕಾಪಿ ಯಾವಾಗ ಕುಡಿತಾಳೆ ತಾಯಿ? ನಾನು ಕರೆ ಕಾಪಿ ಕುಡಿಯೋದಿಲ್ಲ. ಹಾಲ ನೋಡು, ಇದ್ರೆ ತಂದಿದ್ರೆ ಕಾಸು ಕೊಡು. ಅಯ್ಯೋ, ನಿನ್ನ ಮಗ ಹಾಲು ತರಕೋದನು ಇನ್ನೂ ಬಂದೇ ಇಲ್ಲಮ್ಮ. ನೀನು ಎಂಥ ಮಗನ ಎತ್ತಿದೀಯ, ಎಂಥ ಬುದ್ಧಿ ಕಲ್ಸಿದೀಯ? ಎಲ್ಗನ ಹೋದ್ರೆ ಅತ್ಲಾಗೆ ಹೋಗೋದೇ ಕಲ್ಸಿದೀಯ ನೀನು. ನನ್ನ ಮಗ ನಂಗೆ ಹಿಂಗೆ ಅಂದ್ರೇನು ಇಲ್ಲ ನೋಡು. ನನ್ನ ಮಗ ಎಂಥ ಒಳ್ಳೆನ್ ಗೊತ್ತೇ, ಬಂಗಾರ ತಂತಾನ. ನಾವು ಹಾಕಿದ ಗೆರೆ ದಾಡ್ತಿರಲ್ಲ, ನೀನು ಬಂದಂಗಿದ್ದಲ್ಲೇ ಹಿಂಗೆ ಹಸ್ಕೆಟ್ಟು ಉಕೊಂಡಿರೋದು ನಿನ್ನ ಮಾತು ಕಟ್ಕೊಂಡು. ಇಲ್ಲಾಂದರೆ ಎಲ್ಗನ ಹೋದರೆ ಒಂದು ಏಳು ಹೋಗೋದು, ಹೇಳಿದ ತಕ್ಷಣ ಯಾವ್ದಾನ ಒಂದು ಬತ್ ಕೇಳಿದ್ರೆ ಮಾಡೋದು ಇರೋದು. ನೀನು ಬಂದೇ ಹಿಂಗಾಗಿದ್ದು. ಹೋಗ್ಲಿ, ಹಾಲು ತಂದಾಗೆ ಕಾಪಿ ಕಾಸು ಕೊಡಿವಂತೆ. ಈಗೇನಾಯ್ತು, ಒಂದು ಫೋನ್ ಮಾಡಿಕೊಡು ನಮ್ಮಮ್ಮನಿಗೆ. ಒಂದು ಕಾಲು ಫೋನ್ ಮಾಡಬೇಕು, ಯಾಕೆ ಫೋನ್ ಮಾಡಿಲ್ಲ, ಮಾತಾಡಿಸ್ಬೇಕು, ಎಷ್ಟು ದಿವಸ ಆಯ್ತು. ನಿನಗೆ ಫೋನ್ ಮಾಡಿ ಕೊಡ್ಬೋದಮ್ಮ, ಇಲ್ದವೆಲ್ಲ ಹೇಳ್ಕೊಂಡು ಕುಕ್ಕಂತೀಯ ನಿನ್ನ ಮಗಳು ಕುಟೆ. ನನ್ನ ಸೊಸೆ ಹಂಗೆ ಹಿಂಗೆ ಒಂದು ಲೋಟ ಕಾಪಿ ಕಾಸಿರೆ ಕಾಪಿ ಕಾಸು ಕೊಡು ಅಂದ್ರೆ ಕಾಸು ಕೊಡಲ್ಲ, ಕಾಪಿ ಕಾಸಿರೆ ನನಗೆ ಕೊಡೋದೇ ಇಲ್ಲ, ಹೊಲ್ದಕ್ಕೆ ಒಯ್ದು ಅದೇ ಕಳಿಸ್ತಾಳೆ, ನಾವಿಲ್ಲೇ ಇದ್ದರೂ ಕಾಪಿ ಕೊಡಲ್ಲ ಅಂತಂದೇಳಿ ಇಲ್ದವೆಲ್ಲ ತರಲೆ ಹೇಳ್ತೀಯ. ಗನ್ವಾಗ ನಾವು ಕಾಸು ಕೊಟ್ಟಾಗ ಗನ್ವಾಗ ಕುಡಿತೀಯ. ಆ ಏನೋ ಕೂಲರ್ ಪಲೇರ್ಗೆ ಜಲ್ದಿ ಅರ್ಜೆಂಟಿಗೆ ಒಂದು ಲೋಟ ಕಾಪಿ ಕಾಸು ಕೊಟ್ಟರೆ ನನಗೆ ಕೊಡಲೇ ಇಲ್ಲ, ಕಾಪಿ ಕುಡಿಲೇ ಇಲ್ಲ ಅಂತಂದೇಳಿ ಇಲ್ದವೆಲ್ಲ ಚಾಡಿ ಹೇಳ್ತೀಯ ನಿನ್ನ ಮಗಳು ಕುಟೆಗೆ. ಮಾ ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಂತಂದೇಳಿ ಸುಮ್ಮನೆ ನಿನಗೆ ಫೋನ್ ಮಾಡ್ಕೊಡೋದ್ಕಿಂತ ಸುಮ್ಕಿರೋದು ಆಸೆ, ಅದ್ರಾಗ ದುಡ್ಡು ಇಲ್ಲ ನೀನು ಫೋನ್ ಮಾಡ್ಕೊಡೋಕ್ಕೆ. ಆಗ ನಿನ್ನ ಮಗನ ಕೂಟೆ ನನಗೆ ನೀನು ಫೋನ್ ಮಾಡಿಸಿ ಹಂಗೆ ಹಿಂಗೆ ಅಂತ ಗಂಟೆಗಟ್ಟಲೆ ಮಾತಾಡ್ತಿದ್ದೆ, ಅವ್ರಂಗೆ ಇವ್ರಿಂಗೆ ಅಂತಂದೇಳಿ ಇನ್ನು ಯೋಸಂದಿನ ಅಂತಂದಂತೀಯ. ಅಯ್ಯೋ ಶಿವನೇ, ನಾನು ಮಾತಾಡಿದ್ದು ನೀನು ಯಾವಾಗ ನೋಡಿದೆ ತಾಯಿ? ಹಾಂ, ನನ್ನ ಮಗಳು ಫೋನ್ ಮಾಡೋಕ್ಕೂ ಪುಡ್ಸೊತ್ತಿರಲ್ಲ, ಹಂಗೆ ಬದುಕು ಮಾಡ್ಕೊಂಡು ತಿಂತಾಳೆ. ನನ್ನ ಮಗಳು ಬಂಗಾರದಂತಾಳು, ಯಾವಾಗ ಫೋನ್ ಮಾಡಿದೆ ಅವಳು ಬ್ಯುಸಿ ಬದುಕು, ಯಾವಾಗಲೂ ಅತ್ತೆ ಗಂಡ ಮಾವನ್ನ ನೋಡ್ಕೊಂಡು ಹೆಂಗೆ ಸೈ ಅನ್ನಿಸ್ಕೊಂಡವಳೆ ನನ್ನ ಮಗಳು. ನನ್ನ ಮನೆಗೆ ಇರತಕನ ಹಂಗೇನೆ ಹೆಂಗೆ ನಮ್ಮ ಮನೆಗೆ ಲಕ್ಷ್ಮಿ ಒಡ್ನಾಡಳು, ನೀನು ಬಂದೆ ಯಾತಿಲ್ಲ ನಾಶನ. ಹ್ಞೂನಮ್ಮ, ನೀನು ಮಾಡ್ದಲೇ ಲಕ್ಷ್ಮಿ ಓಡ್ ಬರಳು. ಏನು ಬದುಕು ಮಾಡೋದೇ ಬೇಡ, ಬದುಕು ಮಾಡಿರ್ತಾನೆ ಬರೋದು. ಎಲ್ಲನ ಅವಾಗ ಎಮ್ಮಿದ್ದಾಗ ಬದುಕು ಮಾಡ್ತಿದ್ರಿ ಬರೋದು. ಈಗ ಸುಮ್ಮ ಕುತ್ಕೊಂಡು ಉಮ್ತೀವಿ, ಒಂದು ಲೋಟ ಕಾಪಿ ಕಾಸಕು ಯಾರನ್ನ ಕಾಸು ಅಂತಂದೇಳಿ ಅಂತೀಯ. ಒಂದು ಯಾತ್ಯಾತದ್ದು ಒಂದು ಬದುಕು ಮಾಡಲ್ಲ, ಅದು ಹೆಂಗೆ ಬರ್ತಾಳೆ ಲಕ್ಷ್ಮಿ ಕುತ್ಕೊಂಡಿತ್ತಕ್ಕೆ? ಬದುಕು ಮಾಡು, ಮತ್ತು ಲಕ್ಷ್ಮಿ ಬರೋಳ್ನ ಯಾಕೆ ಕಂಡರ್ ಮನೆಗೆ ಕಳ್ಸೋಕೋದೆ? ನಿಮ್ಮ ಮನೆಗೆ ಈಕೆ ಮಕ್ಕಿಲ್ವಿ? ಲಕ್ಷ್ಮಿನ ಯಾಕೆ ಕಳ್ಸೋಕೋದೆ ಕಂಡರ್ ಮನೆಗೆ? ಯಾರನ್ನು ಕಳಿಸ್ತಾರೆ ಲಕ್ಷ್ಮಿನ? ನೋಡಿ ನನ್ನ ಮಗಳು ಕಾಲ್ಗೊಂಡಿಂದ ನನ್ನಲ್ಲಿ ಸೈಡ್ ತಾಂಡ ಮನೆ ತಾಂಡ ಹೆಂಗೈದಾರೆ ಇವತ್ತು ಗೊತ್ತೇ. ಕುಂತಿತ್ತಾಗೆ ಮಾಡಿಸ್ಕೊಂಡು ಮಾ ಶಕ್ತಿ ಇಕ್ಕೇನದಲ್ಲ ಹಂಗಾಗಲ್ಲ ನನ್ನ ಮಗಳು. ಈಗ ನೀನು ಫೋನ್ ಮಾಡ್ಕೊಡು ಅಂದ್ರೆ ಫೋನ್ ಮಾಡ್ಕೊಡು ಅಷ್ಟೇ, ತಡೆ ಎಲ್ಲ ಮಾತಾಡೋಕೆ ಹೋಗ್ಬೇಡ ನೀನು. ಇದ್ರಾಗೆ ಕರೆನ್ಸಿ ಇಲ್ಲ ಅಂತ ಏಳು ಸಲ ಹೇಳ್ತಾ ಇದ್ದೀನಿ ನಿನಗೆ, ನಿನಗೆ ಅರ್ಥ ಆಗಲ್ಲ. ತಗೊಂಡು ನೋಡ್ಕೆ, ಕರೆನ್ಸಿ ಇದ್ದರೆ ನೀನೇ ಮಾತಾಡು. ನಿಂತಾಗ ಈಗ ಕೇಳ್ತಾ ಇದ್ದೀನಿ, ನಿನ್ನ ಫೋನ್ ಹೆಂಗಿದ್ರು ನಮಗೆ ಗೊತ್ತಾಗಲ್ಲ ಅಂತಂದು ಹೇಳಿ ಕೊಡ್ತೀಯ, ಆತಗನ ಮಾಡಿಸ್ತೀನಿ ಸುಮ್ಮನೆ. ನೀನು ಕೇಳೋದ್ಕಿಂತ ನಾ ಯಾರು ಕೊಟ್ಟನ ಮಾಡಿಸೋದು ಆಸೆ. ಫೋನ್ ಕೊಳ್ಳತ್ತೆ ಅಂದರೂ ಇಸ್ಕೊಂಬಂಗಿಲ್ಲ, ನೀನು ನೋಡೋಕ್ಕೂ ಬರಲ್ಲ, ಫೋನ್ ಮಾಡ್ಕೊಡ್ಲಿಲ್ಲ ಅಂತ ಅಂಬೋದು ಬೇಜಾರಾಗೋದು ಬಿಡಂಗಿಲ್ಲ. ಇಲ್ಲ ತಗೊಂಡು ನೋಡ್ಕೋಬೇಕು, ಇಲ್ಲ ಸುಮ್ಕಿರ್ಬೇಕು. ನೀನು ಬೇರೆ ತಕೋದ್ರೆ ತಿರ್ಗಾ ಅವರು ನಮ್ಮನ್ನು ಮಕ್ಕೊಳ್ತಾರೆ, ನಿನ್ನ ಸೊಸೆ ತಗೈತೆ ಅವ್ರ ಮಾಡ್ಸೋಕ್ಕಾಗಲ್ಲ, ಇಲ್ಲಿಗೆ ಬಂದಿದೀಯ ಅಂತಂದೇಳಿ. ಏ ಬಿಡು, ಅದೇನು ಈಗೇನೆ ಎಲ್ಲ ತಗೋನು ದಿನಾಗ್ಲೆಲ್ಲ ಮಾತಾಡಿದ್ರೆ ಮುಗಿದಂತ ಅಷ್ಟು ದುಡ್ಡು ಹಾಕ್ಸಿರ್ತಾರೆ, ಯಾರಾದರೂ ಮಾಡ್ಕೊಡ್ತಾರೆ. ನಿಂತಾಗೆ ಕೇಳ್ಬೇಕು ಅಂಬೋದೇನಿಲ್ಲ. ನಾನೇನೋ ಮನೆಗಿದೀಯ ಅಂತ ಕೇಳಿದೆ, ನಿನ್ನೆ ಅವಳು ಕೇಳ್ತಾಳೆ ಇಲ್ಲಿ ಪಟಿಂತಾನೆ, ಯಾರನ್ನ ಹೋಗಿ ನಂಬರ ಬರಿಸ್ಕೊಂಡು ತಗೊಂಡೋಗಿರೆ ಮಾಡ್ಕೊಡು ಅಂದ್ರೆ ಮಾಡ್ಕೊಡ್ತಾರೆ. ಈಗೇನು ಏನು ಅದಕ್ಕೇನು ಆಗ್ಲೆಲ್ಲ ದುಡ್ಡು ಕಟ್ಟೋಕಲ್ಲ ಏನಿಲ್ಲ, ನೀನೇ ಸಲ ಮಾತಾಡ್ಬೋ ಮುಗಿಯಲ್ವಂತ. ಈಗ ಯಾರಿಗಾನ ಹೇಳ್ ಪಕ್ಕದ ಮನೆಯವ್ರು ಕೊಟ್ಟು ಮಾಡಿಸ್ತೀನಿ ಬಿಡು.
ಮತ್ತು ಮಾಡ್ಸೋನಾಗಿತ್ತು, ನನ್ನ ಕೇಳಕ್ಕೆ ಬಂದೆ. ನಾನು ಕೇಳಿದ್ದೆ ಕನ್ವಾಗಿ. ಈಗ ನೋಡಿದ್ರೆ ಪಕ್ಕದ ಮನೆಯವ್ರು ಕೊಟ್ಟು ಮಾಡಿಸ್ತೀನಿ ಅಂತಂದಂತೀಯ. ಹಾಂ, ಇರು, ಏನು ನಿನ್ನ ಮಗ ಬಂದಾಗ ಹಾಕ್ಸಿ ಎಷ್ಟೊತ್ತು ಫೋನ್ ಮಾಡ್ಕೊಡೋದಿಲ್ಲ ಅಂದರೆ ದುಡ್ಡಿದ್ರೆ ಕೊಡು, ಹಾಕಿಸ್ತೀನಿ. ಯಾರಿಗಾನ ಹೇಳಿ ದುಡ್ಡು ಕೊಡು, ಒಂದು ಎಂಟುನೂರು ರೂಪಾಯಿ, ಎಂಟುನೂರ ಅರವತ್ತು ರೂಪಾಯಿ ಕೊಡು, ಹಾಕಿಸ್ತೀನಿ, ಮಾತಾಡಿವಂತೆ. ಹಾಂ ಹಾಂ ನೀನು ಸದ್ಯಕ್ಕೆ ಹೇಳ್ತೀಯ, ನಾನೆಲ್ಲ ಒಂದಿನ ಎರಡು ದಿನ ಫೋನ್ ಮಾಡೋದಕ್ಕೆ ಎಮ್ಗೆ ಎಂಟುನೂರ ಅರವತ್ತು ರೂಪಾಯಿ ಕೊಡ್ತಾರೆ. ನಮ್ಮ ತಗಿಲ್ ತಾಯಿ ದುಡ್ಡು ದುಡ್ಡು ಪಡೆ ಇಲ್ಲ ನಮ್ಮ ತಾಯಿ. ನೀನು ಹಾಕಿಸಿ, ನೀನು ನಿಮ್ಮ ಹತ್ರ ಎಲ್ಲೆಲ್ಲದು ಬರುತ್ತೆ? ನಿಂತವ್ರ ಮನೆಯವ್ರಿಗೆ, ನಿಮ್ಮ ಅಮ್ಮಯ್ಯರಿಗೆ, ನಿಮ್ಮ ಅಪ್ಪಯ್ಯರಿಗೆ ಮಾಡಿಸ್ಬೇಕಾದ್ರೆ ಮಾತ್ರ ಆ, ಎಲ್ಲೆಲ್ಲದು ದುಡ್ಡು ಬರುತ್ತೆ. ನಾವು ಹೇಳ್ತಿದ್ದಂಗೆ ನಿನ್ನ ತಾಗೆ ದುಡ್ಡೇನೇ ಇರಲ್ಲ. ನೋಡ್ರಿ ವೀಕ್ಷಕರೇ, ನಾವು ಓದಿಲ್ಲ ಬರ್ದಿಲ್ಲ, ಅದಕ್ಕೆ ಫೋನಾಗ ದುಡ್ಡು ಐತೆ ಎಂಬುದು ನೋಡಕ್ಕೆ ಬರಲ್ಲ. ನಾವಿಲ್ದಾಗ ಗನ್ವ ಫೋನ್ ಮಾಡ್ತಾರೆ. ಈಗಿನ ಕಾಲದ ಸೊಸೆರು ಎಂತಾರು ನೋಡ್ರಿ, ಹಿಂಗೆ ಮಾಡ್ತಾರೆ. ದುಡ್ಡಿಲ್ಲ, ನಾವು ಯಾರಿಗಾನ ಫೋನ್ ಮಾಡ್ಕೊಡ್ಬೇಕಂದ್ರೆ ಅದ್ರಾಗ ದುಡ್ಡಿಲ್ಲ ಫೋನ್ ನೋಡ್ಕೆ ಅಂತಂದಂತಾರೆ. ನಮ್ಗೆ ಹೆಂಗಿದ್ರು ನೋಡಕ್ಕೆ ಬರಲ್ಲ ಅಂತಂದೇಳಿ, ಇಲ್ಲಾಂದರೆ ದುಡ್ಡು ಕೊಡು ಫೋನ್ ಮಾಡ್ಕೊಡ್ತೀನಿ ಅಂತಂದಂತಾರೆ ಇಂಥ ಸೊಸೆರು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಮೊದಲನೇ ಸಲ ನೋಡ್ತಿದ್ರೆ ಕಮೆಂಟ್ ಮಾಡಿರಿ.